ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಪಯಣ ಜಾನಪದ ಲೋಕ ಚನ್ನಪಟ್ಟಣ, ಬೊಂಬೆಗಳ ನಾಡು ಚನ್ನಪಟ್ಟಣ ಕೂಡ ಅಂತಾರೆ. ಈ ಜಾನಪದ ಲೋಕ ಅನ್ನೋ ಹೆಸರು ಬರಕ್ಕೆ ಮೂಲ ಕಾರಣ ಮತ್ತೆ ಆ ಜಾನಪದ ಲೋಕನ ಸೃಷ್ಟಿ ಮಾಡಿದ್ದು ಎಚ್ ಎಲ್ ನಾಗೇಗೌಡ್ರು ಅಂತ ಹೇಳ್ಬಿಟ್ಟು. ಇವರು ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕ್ ಯರಗೇನಹಳ್ಳಿ ದೊಡ್ಡಮನೆ ಕುಟುಂಬದವರು. ಇವರು ಸಾವಿರದ ಒಂಬೈನೂರ ಹದಿನೈದು ಫೆಬ್ರವರಿ ಹನ್ನೊಂದರಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ಲಿಂಗೇಗೌಡರು, ತಾಯಿ ಹೆಸರು ಹುಚ್ಚಮ್ಮ ಅಂತ ಹೇಳ್ಬಿಟ್ಟು. ಇವರು ಪ್ರಾಥಮಿಕ ಶಾಲೆನ ಅಳಿಸಂದ್ರದಲ್ಲಿ ಮಾಡ್ತಾರೆ, ಮಾಧ್ಯಮಿಕ ಶಾಲೆನ ನಾಗತಿಹಳ್ಳಿ ಕಂಪ್ಲೀಟ್ ಮಾಡ್ಕೋತಾರೆ, ಪ್ರೌಢಶಾಲೆನ ಚನ್ನರಾಯಪಟ್ಟಣದಲ್ಲಿ ಕಂಪ್ಲೀಟ್ ಮಾಡ್ತಾರೆ.
ಬರಮ್ಮ ಅಷ್ಟೇ.
ಬೆಂಗಳೂರಲ್ಲಿ ಇಂಟರ್ಮೀಡಿಯಾ ಮಾಡ್ತಾರೆ, ಮೈಸೂರಿನಲ್ಲಿ ಬಿ ಎಸ್ ಸಿ ಮತ್ತು ಪುಣೆನಲ್ಲಿ ಎಲ್ ಎಲ್ ಬಿ ಪದವಿ ತಗೋತಾರೆ. ಪದವಿ ತಗೊಂಡು ಮುನ್ಸಿಪ್ ಕೋರ್ಟ್ನಲ್ಲಿ ಹೆಡ್ ಮುನ್ಸಿಯಾಗಿ ವೃತ್ತಿ ಪ್ರಾರಂಭಿಸ್ತಾರೆ. ನರಸಿಂಹರಾಜಪುರ ಮೈಸೂರಿನಲ್ಲಿ ಸಿವಿಲ್ ಸರ್ವಿಸಸ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ರೆವಿನ್ಯೂ ಇಲಾಖೆಯ ಪ್ರೊಬೇಷನರಿ ಅಧಿಕಾರಿಯಾಗಿ ಆಯ್ಕೆ ಆಗ್ತಾರೆ ಮತ್ತು ರಾಜ್ಯದ ನಾನಾ ಕಡೆ ವಹಿಸಿಕೊಟ್ಟ ಕೆಲಸನ ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ I A S ಅಧಿಕಾರಿಯಾಗಿ ಆಯ್ಕೆ ಆಗ್ತಾರೆ. ಆಯ್ಕೆ ಆಗ್ಬಿಟ್ಟು ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಆ ಕಡೆ ಜಿಲ್ಲಾ ಅಧಿಕಾರಿಯಾಗಿ ಕೂಡ ಕೆಲಸ ಮಾಡ್ತಾರೆ. ಇವರು ಆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ರಾಜ್ಯದ ಲೋಕಸೇವಾ ಆಯೋಗದ ಸದಸ್ಯರಾಗಿ ಕೂಡ ನೇಮಕಗೊಳ್ತಾರೆ. ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನಿವೃತ್ತಿಗೊಳ್ತಾರೆ. ಆದ್ರೆ ಅವ್ರ ಮನ್ಸಲ್ಲಿ ಇದ್ದಿದ್ದು ಮತ್ತೆ ಅವ್ರ ತುಡಿತದಲ್ಲಿ ಇದ್ದಿದ್ದು ಗ್ರಾಮೀಣ ಬದುಕಿನ ವಸ್ತು ಸಂಗ್ರಹ ಮತ್ತು ಜಾನಪದ ಕಲೆಯ ಬಗ್ಗೆ ಇದ್ದ ಆಳವಾದ ಪ್ರೀತಿ ಮತ್ತು ಕಾಪಾಡುವ ಕಾಳಜಿ.
ನೀರಿದಾವ.
ಅವರು ಸಂಗ್ರಹಿಸಿದ ವಸ್ತುಗಳನ್ನ ಪ್ರದರ್ಶನ ಪ್ರದರ್ಶನಕ್ಕೆ ಇಡಕ್ಕೆ ಇಡಕ್ಕೋಸ್ಕರ ಸ್ಥಳ ಕಲ್ಪಿಸ್ಕೊಳ್ತಾರೆ. ಮಾರ್ಚ್ ಫಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕರ್ನಾಟಕ ಜಾನಪದ ಟ್ರಸ್ಟ್ ಅಂತ ಓಪನ್ ಮಾಡ್ತಾರೆ. ಇದಕ್ ಮುಂಚೆ ಇವ್ರು ನಿವೃತ್ತಿಗೊಂಡಾಗ ಅವ್ರಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡ್ತಾರೆ ಅವ್ರ ಅಭಿಮಾನಿಗಳು ಮತ್ತು ಸ್ನೇಹಿತರು ಸೇರಿ. ಆ ಸ್ನೇಹಿತರು ಮತ್ತು ಅಭಿಮಾನಿಗಳು ಸಂಗ್ರಹಿಸಿಕೊಟ್ಟ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿನ ಮೂಲಧನವನ್ನಾಗಿಸಿಕೊಂಡು ರಾಮನಗರ ಮತ್ತು ಚನ್ನಪಟ್ಟಣ ಸೆಂಟ್ರಲ್ಲಿ ಒಂದು ಹದಿನಾಲ್ಕರಿಂದ ಹದಿನೈದು ಎಕರೆ ಜಮೀನ್ ತಗೋತಾರೆ. ಅದಕ್ಕೆ ಜಾನಪದ ಟ್ರಸ್ಟ್ ಅಂತ ಹೆಸರಿಡ್ತಾರೆ. ಇವಾಗ ಅದು ಕರ್ನಾಟಕ ಜಾನಪದ ಪರಿಷತ್ತು ಮತ್ತು ಜಾನಪದ ಲೋಕ ಅಂತ ಕೂಡ ಅಂತಾರೆ. ಎಚ್ ಎಲ್ ನಾಗೇಗೌಡರವರು ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಐದರಲ್ಲಿ ಮರಣ ಹೊಂದ್ತಾರೆ. ಅವ್ರಿಗೊಬ್ರು ಮಗಳು ಕೂಡ ಇದ್ದಾರೆ, ರೇಣುಕಾ ಅಂತ ಹೇಳ್ಬಿಟ್ಟು, ಮತ್ತೆ ಮೊಮ್ಮಗಳು ಕೂಡ ಇದ್ದಾರೆ, ರವಿ ಮತ್ತೆ ರಿಷಿ ಅಂತ ಹೇಳ್ಬಿಟ್ಟು. ಜಾನಪದ ಲೋಕ ಇದು ಬೆಳಗ್ಗೆ ಒಂಬತ್ತುವರೆಗೆ ಓಪನ್ ಆಗುತ್ತೆ, ಸಂಜೆ ಐದುವರೆ ಕ್ಲೋಸ್ ಆಗುತ್ತೆ. ಎಂಟ್ರಿ ಟಿಕೆಟ್ ದೊಡ್ಡವ್ರಿಗೆ ಐವತ್ತು ರೂಪಾಯಿ, ಚಿಕ್ಕವ್ರಿಗೆ ಇಪ್ಪತ್ತೈದು ರೂಪಾಯಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಎತ್ತಿನ ಗಾಡಿ ಕರ್ಕೊಂಡು ಹೋಗ್ಬರ್ತಾರೆ ಓಡಾಡಕ್ ಆಗಿಲ್ಲ ಅಂದ್ರೆ, ಇಲ್ಲ ನಡ್ಕೊಂಡು ಹೋಗ್ಬೋದು. ಒಂದು ಚಾರ್ಟ್ ಇಟ್ಟಿರ್ತಾರೆ. ಆ ಚಾರ್ಟ್ ಅಲ್ಲಿ ಮೂವತ್ತ್ ಮೂರು ಜಾಗಗಳ್ದು ಮ್ಯಾಪ್ ಹಾಕ್ಬಿಟ್ಟು ಇಟ್ಟಿರ್ತಾರೆ, ಎಲ್ಲೆಲ್ಲಿ ಏನೇನಿದೆ ಅಂತ ಒಳಗಡೆ. ಅಲ್ಲಿ ನಿಮ್ಗೆ ಗೈಡ್ ಮಾಡೋರು ಕೂಡ ಒಳಗಡೆ ಸಿಗ್ತಾರೆ. ಎಂಟ್ರಿ ಆಗ್ತಿದ್ದಂಗೆನೆ ನಿಮ್ಗೆ ಲೆಫ್ಟ್ ಮತ್ತೆ ರೈಟ್ ಸೈಡ್ ಅಲ್ಲಿ ಯಕ್ಷಗಾನ ಮತ್ತೆ ವೀರಗಾಸೆ ಇವರು ಒಂದು ಸ್ಟ್ಯಾಚು ಇದೆ.
ಏನು ಎಲ್ಲಿ.
Welcome ನಮ್ಗೆ ಅಲ್ಲಿಂದ. ಸೊ ಅಲ್ಲಿಂದ ಮುಂದೆ ಬಂದ್ರೆ ನಮ್ಮ ಜಾನಪದ ಪದಗಳು ಹಂಗೆ ಇಂಪಾಗಿ ಕಿವಿಗೆ ಬೀಳ್ತಾ ಇರತ್ತೆ. ಕೇಳ್ಕೊಂಡು ಹಂಗೆ ಮುಂದೆ ನೋಡೋಣ ಬನ್ನಿ.
ಸ್ವಾಮಿ ನಿನ್ನೆ ಏಳುವೆ ಕೂಡಲ ಮಲೆಯ ಮುದ್ದು ಮಾದೇವ ದಾರಿ ತೋರೆಯ ನನ್ನ ಮನವು ನಿಮ್ಮಲ್ಲಿರುವುದು ಅಭಯ ನೀಡೆಯ ಸ್ವಾಮಿ, ನನ್ನ ಮನವು ನಿಮ್ಮಲ್ಲಿರುವುದು ಅಭಯ ನೀಡೆಯ. ಬೆಳ್ಳಿಯ ಬೆಟ್ಟದ ಹಿಮಗಳಂತೆ ಕರಗಿ ಬೀಳುವೆ ಮಾದೇವ. ಬೆಳ್ಳಿಯ ಬೆಟ್ಟದ ಹಿಮಗಳಂತೆ ಕರಗಿ ಬೀಳುವೆ. ಎಷ್ಟೋ ಜನುಮದ ಪಾಪ ತೊಳೆದು ಪಾದ ಸೇರುವೆ. ಎಷ್ಟೋ ಜನುಮದ ಪಾಪ ತೊಳೆದು ಪಾದ ಸೇರುವೆ. ಸ್ವಾಮಿ ನಿನ್ನ ಪಾದ ಸೇರುವೆ. ಕೂಡಲ ಮಲೆಯ ಮುದ್ದು ಮಾದೇವ ದಾರಿ ತೋರೆಯ ನನ್ನ.
ಸೊ ನೋಡಿದ್ರಲ್ಲ ಏನ್ ಸಖತ್ತಾಗಿ ಹೇಳ್ತಾರೆ ಸಾಂಗು. ಆ ಪದಗಳನ್ನ ಕೇಳ್ತಾ ಇದ್ರೆ ಹಂಗೆ ಇಂಪಾಗಿರುತ್ತೆ. ನೋಡಿ, ಇಲ್ಲಿ ಮುಂದೆ ಬಂದ್ರೆ ನಾಗೇಗೌಡ್ರದು ಒಂದು ಮಹಾದ್ವಾರ ಇದೆ. ಅಂದ್ರೆ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಇವೇನೇನ್ ಮಾಡ್ತಾರೆ ಅದಕ್ಕೆ ಸ್ಟೇಜ್ ಅವ್ರದ್ದು ಮನೆ ತರ ಮಾಡಿದ್ದಾರೆ ಇಲ್ಲಿ. ಅಲ್ಲಿ ಕೂತ್ಕೊಂಡು ಒಂದು ಸ್ಟೇಜ್ ಇಟ್ಟಿದ್ದಾರೆ. ಸ್ಟೇಜ್ ಅಲ್ಲಿ ಆಡಿಯನ್ಸ್ ಕುತ್ಕೊಳ್ಳೋಕು ಜಾಗ ಇದೆ. ಫ್ರಂಟ್ ಅಲ್ಲಿ ಒಂದು ನಾಟಕಗಳಾಗ್ಬೋದು, ಏನಾದ್ರು ಮಾಡ್ಬೋದು ಅಲ್ಲಿ. ಸೊ ಅಲ್ಲಿಂದ ಮುಂದೆ ಬಂದ್ರೆ ನಮ್ಮ ಏನ್ ಹೇಳಿದು ಕಾಂತಾರ ಮೂರ್ತಿ ಇದೆ. ಅಲ್ಲಿಂದ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಸೇಮ್ ಅದೇ ತರ ಇದೆ. ಎದುರುಗಡೆ ನಿಮ್ಗೆ ಇನ್ನು ಜಾನಪದ ಲೋಕ, ಲವ್ I love ಜಾನಪದ ಲೋಕ ಅಂತ ಬೋರ್ಡ್ ಇದೆ.
ಒಳಗಡೆ ಹೋಗಿಲ್ವಾ? ಒಳಗಡೆ ಹೋಗತ್ತಲ್ಲ. ಏ, ಇದು ನಮ್ಮ ಕನ್ನಡ ಪೊಯಮಲ್ಲಿ ಇತ್ತಿದ್ದು. ಹ್ಮ್. ಲೋಕ ನಿವಾಸಿಗಳಲ್ಲ. ಓ, ಎಷ್ಟೊಂದ್ ಪ್ಲೇಸ್ ಐತ್ ಕಣಪ್ಪ. ಟ್ರೈಬಲ್ ವಿಲೇಜ್ ಅಪ್ಪ, ಸಾವಿರ ಪ್ಲೇಸ್ ಕಣದಲ್ಲಿ. ಬಾ, ಇಲ್ಲೊಂದ್ ನೋಡ್ಕೊಂಬರೋಣ. ಎಲ್ಲಾನು ವಿಡಿಯೋ ಮಾಡ್ತಾವ. ಏ ಅಪ್ಪ, ನದಿ ಐತಪ್ಪ, ನದಿ. ಹೋಗೋಣ. ಅಜ್ಜಿ ಮೊಸಳೆ. ಹ್ಮ್. ಅಬ್ಬಾ ಮಮ್ಮಿ, ಎಷ್ಟು ಪ್ಲೇಸ್ ಐತಲ್ವಾ ನೋಡಕ್ಕೆ. ಏ ಕುದ್ ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ.
ಫೋಟೋ ತೆಗಿಯಕ್ಕೆ.
ಇದೇನ್ ಕೇಳಿ ಫೋಟೋ ತೆಗಿಯಕ್ ನೋಡೋಣ.
ಚಾರಿಯೋಟು. ಏ, ಇದು ರಿಯಲ್ ಚಾರಿಯಟ್ ಅಪ್ಪ.
ಅದು ಸಪ್ರೇಟ್ ಟಿಕೆಟ್ ತಗೋಬೇಕು.
ಅಪ್ಪ, ಇದು ರಿಯಲ್ ಚಾರಿ
ಆದ್ರೆ ಮ್ಯೂಸಿಯಂ ಒಳಗಡೆ ಹೋಗಕ್ಕಾಗಲ್ಲ ಅಂತ ಹೇಳ್ತಾವ್ರ ಅವ್ರು.
ರಿಯಲ್ ಚಾರಿಯಟ್ ಅದು.
ವಯಸ್ಸಾಗ್ಬಿಟ್ಟವೆಲ್ಲ. ಮುಚ್ಚಾಣ ಹೋತು. ಕಾಣ್ಲ ಅಂದ್ರೂ ನಾ ಕಾಣಂಗ್ ಮಾಡ್ತೀನಿ ತ್ರೀ ಸಿಕ್ಸ್ಟಿ.
ಬಂದೆ ಅವೆರಡು ಮನೆ ನೋಡ್ಕೊಂಡು ಹಿಂಗೆ ಹೋಗ್ಬೋದು ಹಿಂಗೆ.
ಹಾಂ, ಓ ಹಿಂಗೆ ಹೋಗೋದು.
ಹಾಂ, ಒಳಗೆ ತೆಗಿಯೋಂಗಿಲ್ಲ ಕಣಪ್ಪ, ಎಲ್ಲ ಕ್ಯಾಮ್ರಾ ಇದೆ,
ಹಾಂ, ತೆಗಿಯಂಗಿಲ್ವಾ?
ಹಾ.
ಹೊರಗಡೆ ತಗೊಳ್ಳಿ ಮೊಬೈಲ್.
ಹಾಂ
ಅಲ್ಲಿ ದೈವಬನ, ಅಲ್ಲಿ ಯಾವುದೇ ಪ್ರಾಣಿಗಳು ಹೋದ್ರೆ ದೇವಸ್ಥಾನ ಹತ್ರ ಬೇಟೆ ಮಾಡೋಂಗಿಲ್ಲ, ಭೂತಾರಾಧನೆ ಮಾಡ್ತಾರೆ. ಬಾಳೆ ತೋಟ, ಅಡಿಕೆ ತೋಟ, ತೆಂಗಿನ ಮರ ಕಟ್ಟಿದ್ರೆ ಕಳ್ಳಂಗೆ ಹೋಗಕ್ಕೆ ಭಯ.
ಹಾಂ,
ಅಕಸ್ಮಾತ್ ಈ ಕಣ್ಣಾರೆ ತಪ್ಪಿಸ್ಬಿಟ್ಟು ಏನೋ ಕಳ್ಳ ಮರ ಕತ್ಬಿಟ್ರೆ ಮರದಲ್ಲೇ ಇರ್ತಾರೆ. ತೋಟದ ಮಾಲೀಕ ಬಂದು ಅವ್ರಿಗೆ ಶಾಂತಿ ಮಾಡಿ ಮರದಲ್ಲಿ ಇದ್ದಂಗೆ ದಂಡ ಹಾಕಿ ಆಮೇಲೆ ಇಸ್ಕಿದ್ರೆ ಭೂತಾರಾಧನೆಗೆ ಬಿಗಳು. ಚಿಕ್ಕೋನ್ ಯಾಸನಾಯಕ, ತಿಮ್ಮನಾಯಕ, ಬಬ್ಬರ್ಯ, ಜೋಗಿ ಪುರುಷ ಅಂತ ಹೆಸರು ಕಟ್ಟಿದ್ದಾರೆ. ಅಲ್ಲಿ ಯಾವುದೇ ಅರಕೆ ಮಾಡ್ಕೊಂಡಿದ್ರೆ ಹುಲಿ ಮಾಡಿಸ್ಕೊಡೋದು, ಒಂದು ಗಂಟೆ ತಂದು ಕಟ್ಟೋದು. ಪ್ರಾಣಿಗಳು ಬಂದ್ರೆ ದೇವಸ್ಥಾನ ಇಲ್ಲಿ ದೈವವನ.
ಆ ಕಡೆನಾ? ಹಾಂ, ದೈವ.
ಅಲ್ಲೇ ಅಲ್ಲೇ.
ಸರ್ ಇದೆಲ್ಲ ಬೇಟೆ ಮಾಡೋಕೆ ಹೋಗುದು. ಫಸ್ಟ್ ಅವರು ತುಳಸಿ ಕಡೆಗೆ ಪೂಜೆ ಮಾಡಿ ತಾರಸಿ ಗುಡಿಸಿ ಎಲ್ಲ ಅಡಿಗೆ ಮಾಡಿ ಖಾರ ಹರಿದು ಪಾಪ ಮುಚ್ಕೊಂಡಿದ್ದು ರಾಗಿ ಬೀಸಾಕ್ತಾರೆ. ಗಂಡು ಮಕ್ಳು ಡಕ್ಕೆ, ಹೆಣ್ಮಕ್ಳು ರಾಗಿ ಬೀಸೋದು.
ಪಾಪ ಮನೆಗೆ ನೋಡಲಿ. ನೋಡಿ ಹಿಂಗೆ ಇಬ್ಬಿಬ್ರು ರಾಗಿ ಇಸ್ತಿತ್ತು ನಾವು.
ಮನೆ ಮುಂದೆ ಕಣ ಮಾಡ್ಕೊಂಡು ಒಂದು ಹತ್ತು ವರ್ಷದಿಂದ ಭತ್ತ ಬೆಳೀತಾರೆ ಸರ್.
ಮಗ ನೋಡಿ ನಾನು ಚಿಕ್ಕಿ ಇಬ್ರು ಹಿಂಗೆ ಇಬ್ಬಿಬ್ರು
ಇದು ಭತ್ತದ ಕಣಜ, ಭತ್ತನ ಸ್ಟೋರ್ ಮಾಡ್ತಾರೆ. ಒಂದ್ ವರ್ಷ ಎರಡು ವರ್ಷ ಇಟ್ಬಿಟ್ಟು ಎರಡು ವರ್ಷದ ಮೇಲೆ ಭತ್ತ ತಗೊಂಡು ಕುಡ್ಕೊಂಡು ಊಟ ಮಾಡಿದ್ರೆ ಅನ್ನ ರುಚಿ ಇರ್ತದೆ, ಹಳೆ ಇರ್ತಲ್ಲ, ಊಟ ಮಾಡಿ ಚೆನ್ನಾಗಿರ್ತದೆ. ನಾವೇನ್ ಮಾಡ್ತೀವಿ, ಚೀಲ ಕಟ್ಟಾಕ್ತಿವಿ, ವಾಡಿ ತುಂಬ್ತೀವಿ, ಕಣಜ ಮಾಡ್ತೀವಿ, ಭತ್ತದಲ್ಲಿ ಮೂಡೆ ಕಟ್ಟೋದು. ಅವರು ಸಿದ್ಧಿ ಜನಾಂಗ ಸೌತ್ ಆಫ್ರಿಕಾ ಫ್ರಮ್ ಕರ್ನಾಟಕದಲ್ಲಿ ಸಿರ್ಸಿ, ಸಿದ್ದಾಪುರ, ದಾಂಡೇಲಿ ಮೊಮ್ಮಗಳು ಮಕ್ಕಳು ಸೊಸೆಗೆ ರಾಗಿ ಬೀಸ್ತಾ ಇರ್ತಾರೆ. ಇವಾಗ ಸೊಸೆಯಲ್ಲಿ ಮಡ್ಕೊಂಡು ಅತ್ತೆ ರಾಗಿ. ಹಾಗೆಲ್ಲ ಸೇದು ಬಾವಿ, ಬಾವಿಯಿಂದ ನೀರು ಹೊತ್ಕೊಂಡ್ಬಂದು ಪಾಪಗೆ ಸ್ನಾನ ಮಾಡಿಸ್ತಾ ಇರೋದು.
ಹಾಂ,
ಮನೆ ಮುಂದೆ ಕೋಳಿನ ಸಾಕಿರ್ತಾರೆ, ನೂರೈವತ್ತು ಇನ್ನೂರು ಕೋಳಿ ಇರ್ತವೆ. ಅತ್ತೆ ಏನಾರ ಅಳಿದಿರ್ ಬಂದ್ರೆ ಇರ್ಮಗ ಒಂದ್ ಕೋಳಿ ಕುಯ್ಯುವ ಅಂತಾರೆ.
ಈ ಕೋಳಿ ಕೋಳಿ ಮರಿಗಳು
ಕೋಳಿಗಳು ಹೌದೌದು.
ಕೋಳಿ ಹಿಡ್ಕೊಳ್ರಲ್ಲ, ಯಾರೋ ನೆಂಟ್ರು ಬಂದ್ರೆ ಕೋಳಿ ಹಿಡ್ಕೊಳ್ರಿ, ಕೋಳಿ ಕುಯ್ಯಕ್ಕೆ
ಚಪ್ಪಲಿ ಬಿಟ್ಟು ಹೋಗ್ಬೇಕು ಅನ್ಸುತ್ತೆ.
ಇಲ್ಲ, ಹಾಗೆ ನಡೆಯಿರಿ, ಹಾಗೆ ನಡೆಯಿರಿ. ನಾಲ್ಕು ಕಂಬದ ತೊಟ್ಟಿ ಮನೆ ಅಂತ ಸರ್.
ಇದಾ ನಾಲ್ಕು ಕಂಬದ ತೊಟ್ಟಿ ಮನೆ.
ಹ್ಮ್, ನಾಲ್ಕು ಕಂಬ.
ಅದೆಲ್ಲ ಓಪನ್ ಕಿಚನ್ ಅಡಿಗೆ ಮನೆ ಮೋಟ್ಗೋಡೆ ಅಂತ ಕರೀತಾರೆ ಸರ್. ಯಾರೇ ನೆಂಟರು ಬಂದು ಅಡಿಗೆ ಮನೆ ನೋಡ್ಬೇಕಂತ ನಿಂತ್ಕೊಂಡು ಏನಕ್ಕ ಮಾಡ್ತಾ ಅನ್ನ ಮಾಡ್ತಾ ಸಾಂಬಾರ್ ಮಾಡ್ತಾ ಮುದ್ದೆ ಮಾಡ್ತಾ ಅಂತ ಕೇಳೋದಕ್ಕೆ ಓಪನ್ ಕಿಚನ್ ಅಡಿಗೆ ಮನೆಗೆ ಮೋಟ್ಗೋಡೆ ಅಂತಾರೆ.
ಹಾಂ,
ಆ ರೂಮ್ಗೆ ಅಡ್ಗೋಡೆ ಅಂತ ಕರೀತಾರೆ.
ಏನು ಗೋಡೆ?
ಇದು ಇದು ಮೋಟ್ಗೋಡೆ, ಅದು ಅಡ್ಗೋಡೆ.
ಅಡ್ಗೋಡೆ, ಮೋಟ್ಗೋಡೆ.
ಅಡ್ಗೋಡೆ ಮೇಲೆ ದೀಪ ಇಟ್ಟರೆ ಈ ಕಡೆ ಬೆಳಕು, ಆ ಕಡೆ ಬೆಳಕು. ಆಗೆಲ್ಲ ಪಟೇಲ್ ಬೇಕು ಅಂದ್ರೆ ಅಡ್ಗೋಡೆ ಮೇಲೆ ದೀಪ ಇಟ್ಟರೆ ಕಿತ್ತುಗಳ್ತಿಲ್ಲ ಅಂತ ಹೇಳ್ತೀವಿ. ಎರಡು ಕಡೆ ಹೇಳ್ಬೇಡ, ಒಂದ್ ಕಡೆ ಮಾತಾಡುತ್ತೆ ಖಾಲಿ. ಅದ್ರ ಮೇಲೆ ಅಡಿಕೆ ಕಾಯಿ ಬಾಳೆಗೆ ಮೇಲೆ ಇಟ್ಕೊತಾರೆ ಸರ್. ಇವೆಲ್ಲ ಒಟ್ಟಿಗೆ ಫ್ಯಾಮಿಲಿ ಇರ್ತಾರೆ, ಜೈನ್ ಫ್ಯಾಮಿಲಿ ಒಟ್ಟಿಗೆ ಕುಟುಂಬ. ಅವರು ಕೃಷಿ ಮಾಡ್ಕೊಂಡ್ ಬಂದು ಆಡುಗಳದ್ದು ಕುಣಿತ ಮಾಡೋದು, ಮಣ್ಣಿನ ಗೋಡೆ ಮತ್ತು ಮಲ್ಲಿನ ಮನೆ ಇರ್ತದೆ. ವಂಚ ಹಾಕೊಂಡಿದ್ವಿ. ಭತ್ತನ ಬೆಳೀತಾರೆ, ಬೆಟ್ಟದ ನೀರಿಗೆ ಭತ್ತ ಬೆಳ್ಕೊತಾರೆ, ಮೂರು ತಿಂಗಳು ನೀರು ಬರ್ತಾ ಇರ್ತದೆ. ಅಡಿಕೆ ಕಾಯಿ ತುಂಬ್ಕೋಗ್ತಾರೆ, ಕೊಟ್ಟ ಅಂತ ಹಸುಗೆ ಔಷಧಿ ಹಾಕ್ತಾರೆ, ಹಸುಗಳಿಗೆಲ್ಲ ಔಷಧಿ ಗೊಟ್ಟ
ಹಾಂ, ಇದು ಗೊಟ್ಟ. ಇದು ನೋಡ್ಕೊಳ್ಳಿ, ಎರಡು ಅವು ಗೊಟ್ಟ.
ಹಾ ಹಾ
ಎತ್ಗಳಿಗೆಲ್ಲ ಔಷಧಿ ಹಾಕ್ತಾರೆ ಸರ್.
ಅವನು ಅವನು ಗೊಟ್ಟ ಅಂತ,
ಹೌದೌದು.
ಇದೆಲ್ಲ ಸೇರು ಅಳತೆ ಮಾಡ್ತಾರೆ. ಒಂದ್ ಸೇರು ಮೂರ್ ಪಾವು, ಹತ್ತೇರು ಅರ್ಪಾವು ಚಟಾಕು ಅಂತ. ಒಂದ್ ಸೇರು ಅಂದ್ರೆ ದೊಡ್ಡ ಮಗ, ಮೂರ್ ಪಾವು ಎರಡನೇ ಮಗ, ಅಚ್ಚಂದಿರಿ ಮಗಳು, ಪಾವು ಚಟಾಕು. ಚಟಾಕಿಲ್ಲ ಅಂದ್ರೆ ಆಟ ಆಡಕ್ ಹೋಗಿದ್ದಾನೆ
ಹಾ, ಇವ್ರು ಕೊಟ್ಟ.
ಇವನು ಚಟಾಕೋನು.
ಚಟಾಕು. ಆಗ ಮಕ್ಕಳನ್ನು ಸೇರಿ ಚಟಾಕು ಅಂತ ಕರೀತಾರೆ ಸರ್. ಇದು ಆರಾಧನೆ ಅಂತ ಅರ್ಕೆ ಮಾಡ್ಕೊಂಡಿದ್ರೆ ಹುಲಿ ಮಾಡಿಸ್ಕೊಳ್ಳೋದು, ಗಂಟೆ ಕಟ್ಟೋದು.
ಹೌದು.
ಯಾವುದೇ ಪ್ರಾಣಿಗಳು ಬಂದ್ರೆ ದೇವಸ್ಥಾನ ಹತ್ರ ಭೇಟಿ ಮಾಡಿಲ್ಲ. ಭತ್ತದ ಕಣಜ, ಭತ್ತದ ಮುಡಿ ಅಂತ ಅವರು ಬುಗಡಿ ಕುಣಿತ ಅಂತ ಕುಣಿತಾರೆ ಸರ್. ಇದು ಕಾಡು ಜುಂಜಪ್ಪ ಅಂತ ಮಾದೇಶ್ವರ ಬೆಟ್ಟ, ಚಿಕ್ಕಲೂರು, ಮಳವಳ್ಳಿ, ಕೊಳ್ಳೇಗಾಲ ಆ ಕಡೆ ಕಂಡು ಬರ್ತಾರೆ.
ಆ ಆ ಕಡೆನಾ?
ಹಾ, ಇಳಿಗಿರಿ ಮನೆ ಅಂತ ಬೆಟ್ಟ ಸೈಡ್ ತೋಡ ಹಿಡಿತಾರೆ ಮತ್ತೆ ಬಡ ಹಿಡ್ಕೊಂಡು ಜೀವನ ಮಾಡಿದ್ರೆ ಬೆಟ್ಟದ ಗುಹೆ ಒಳಗಡೆ ವಾಸ ಮಾಡ್ಕೊಂಡಿರ್ತಾರೆ.
ಹಾಂ,
ಇದು ಕುಡಿಯರ್ ಮನೆ ಅಂದ್ರೆ ಎಂಡ, ಈಚಿನ ಎಂಡ ಮತ್ತೆ ಎಂಡ ಬರ್ತದೆ.
ಅಪ್ಪ ನಾಯಿ.
ಸೂರ್ಯ ಉಡಕ ಮಧ್ಯೆ ಎಂಡ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡೋದು. ಮಲೆನಾಡು, ಮಡಿಕೇರಿ, ಕೊಡಗು. ಆಲಕ್ಕಿಯರ ಮನೆ ಸುಪ್ರೀಂ ಬೊಮ್ಮೇಗೌಡ ಇದ್ದಿಲ್ಲ ಅವ್ರ ಮನೆ.
ಅಪ್ಪ
ಮದುವೆ ಮುಂಚೆಗೆ ಒಂದ್ ಕೆಜಿ ಮಣಿ, ಮದುವೆ ಆದ್ಮೇಲೆ ಮೂರ್ ಮೂರ್ ಕೆಜಿ ಕರಿಮಣಿ ಹಾಕೊಂಡು ಮಡ್ರಾಯನ್ ಕರೀತಾರೆ. ಉಯ್ಯ ಉಯ್ಯ ಮಡ್ರಯ್ಯ, ಒಂದ್ ಕಡೆ ನೀರಿಲ್ಲ, ಉಯ್ಯಪ್ಪ ಮಡಿತ ಮಡ್ರಯ್ಯ ಮನೆ
ಅಪ್ಪ ಇಲ್ಲಿ.
ಯಾವ ಯಾವ ಯಾವ್ದದು?
ಬರ್ತಾರೆ. ಆಲೇಕೆರೆ ಮನೆ ಸುಪ್ರೀಂ ಬೊಮ್ಮೇಗೌಡ ಇದ್ದಿಲ್ಲ ಅವ್ರ ಮನೆ.
ಹಾಂ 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 ಓಕೆ ಓಕೆ
ಗೋಕರ್ಣ, ಕಾರವಾರ, ಕುಮಟಾ. ಅವರು ಸೌದೆ ವ್ಯಾಪಾರ ಮತ್ತೆ ಮೀನು ವ್ಯಾಪಾರ ಮಾಡ್ತಾರೆ.
ಓಕೆ.
ಅಪ್ಪ ಇಲ್ಲಿ.
ಹಾ ಸರ್, ಇಷ್ಟೇ ನಾವು ಇಲ್ಲಿವರೆಗೂ.
ಇಲ್ಲಿವರೆಗೂ ನಿಮ್ದಾ? ಸರಿ ಸರ್, ಆಯಿತು, ಬರ್ತೀವಿ. Thanks.
ಅಪ್ಪ ಇಲ್ಲಿ ಪ್ರಾಕ್ಟೀಸ್ ಮಾಡ್ಬಿಟ್ಟಿರ್ತಾರಲ್ವಾ? ಹಾ, ಬಸವಣ್ಣನ್ ತೆಗಿಯಪ್ಪ.
ಬರುತ್ತೆ ಬರ, ಅದ್ರ ಪಾಡು ಅದು ಬರುತ್ತೆ.
ಸುಮ್ಮನೆ ಹಿಡ್ಕೊಬೇಕಷ್ಟೆ.
ಶಶಿ, ಉಡ ಹಿಡಿ, ಉಡಗಳು ಹಿಡ್ದು ನೋಡಲ್ಲಿ, ಇಲಿಗಳು ಇಲಿಗಳು ಹಿಡಿಯೋದು.
ನೀರು ಹೋಯ್ಸ್ಬಿಟ್ಟು ಹಿಡಿಯೋದು.
ಇವನು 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 ಮುದ್ದು ತರದ.
ಇಡೀ ಬೇಟೆಯಾಡೋದು ನಮ್ಮ ಕರ್ನಾಟಕದಲ್ಲಿ ಐವತ್ತು ತರ ಈ ತರ ಟ್ರೈಬಲ್.
ಹಾಂ, ಟ್ರೈಬರ್ಸು.
ನಮ್ಮ ಕರ್ನಾಟಕದಲ್ಲಿ ಈ ತರ ಫೋಕ್ ಆರ್ಟಿಸ್ಟ್ ಮತ್ತೆ ಫೋಕ್ ಸಿಂಗರ್ ಅಂದ್ರೆ ನೂರ ಎಪ್ಪತ್ತು ವೆರೈಟೀಸ್ ಇರೋದು.
ಹಾಂ,
ಇಡೀ ವರ್ಲ್ಡಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕ.
ಈ ಟ್ರೈಬರ್ಸು ಕಲಾವಿದರು.
ಟ್ರೈಬಲ್ ಅವು ಕಲಾವಿದರು ಇರೋದು, ಫೋಕ್ ಆರ್ಟಿಸ್ಟ್ ಮತ್ತೆ ಫೋಕ್ ಸಿಂಗರ್ ಇಡೀ ವರ್ಲ್ಡಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕ.
ಹಾಂ ಹಾಂ, Okay okay.
ಒಟ್ಟು ತಂಡ ಇರೋದು ಕರ್ನಾಟಕದಲ್ಲಿ ಐದು ಸಾವಿರ. ಒಟ್ಟು ಕಲಾವಿದರಿರೋದು ಕರ್ನಾಟಕದಲ್ಲಿ ಆರರಿಂದ ಏಳು ಲಕ್ಷ ಜನ ಕಲಾವಿದರು.
ಹಾಂ,
ಮೊದಲನೇರು ಜೇನು ಕುರೂರು ಬಂದು ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ.
ಹಾಂ,
ಅವರು ಕಾಡ ಮಧ್ಯದಲ್ಲಿ ಹಾಡಿ ಅಂದ್ರೆ ಮನೆ ಕಟ್ಟಿ ಜೇನ್ ಬಿಡಿಸಿ ಬರೀ ಗೆಡ್ಡೆ ಗೆಣಸು ಮಾಂಸಾಹಾರ ತಿನ್ಕಂಡು ಜೀವನ ಸಾಗಿಸೋರು. ಅವ್ರಿಗೆ ಮುದ್ದೆ ಅನ್ನ ಊಟ ಅನ್ನೋದು ಗೊತ್ತಿಲ್ಲ. ಆನೆ ಪಳಗಿಸ್ತಕ್ಕಂಥ ಮಹತ್ರು ಬಂದು ಜೇನು ಕುರೂರು ಮತ್ತೆ ಸೋಲಿಗರು. ಇವತ್ತು ನಾವು ಮೈಸೂರು ದಸರಾ ನೋಡಕ್ ಹೋದ್ರೆ ಆನೆ ನಡೆಸ್ಕೊಂಡೋಗೋರು ಜೇನು ಕುರೂರು ಮತ್ತೆ ಸೋಲಿಗರೇ. ಅವರು ಇವಾಗ್ಲೂ ಅವರು ಸೋರೆಕಾಯಿ ಬುರುಡೆಯನ್ನ ಅಳ್ಳಾಡಿಸಿ ದೇವ್ರನ್ನ ಅವ್ರ ಮೈ ಮೇಲೆ ಇವತ್ತು ಆಹ್ವಾನಿಸ್ಕೊಂತಾರೆ.
ಇವಾಗಲೂ ಹಾಂ
ಇವತ್ತು ಅಕ್ಷಯ ಪಾತ್ರೆ ಮೂರು, ಶಿವಂದು ದೋಣಿ, ಇಷ್ಟದು ಕಣಜ, ಜೋಗಿದು ಸೋರೆಕಾಯಿ ಬುರುಡೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ದು ಸಂಜೆಗೆ ಮನರಂಜನೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರಿವಿಲ್ಲ. ಅವಾಗ ಹಕ್ಕಿ ಪಕ್ಷಿಗಳು ಹಾರಾಡೋದು, ಅವರು ಬೇಟೆ ಆಡೋದು ನೋಡಿ ಗಂಡ ಹೆಂಡತಿ ಮಕ್ಕಳು ಬೇಟೆ ತರ ಕುಣಿತವನ್ನ ಮಾಡ್ತಕ್ಕಂಥ. ಎರಡನೇರು ಗೊಂಡ್ರು. ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ಸಮುದ್ರ ತೀರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ.
ಹಾಂ,
ಅವರ ಕಸು ಕೃಷಿ. ಅವರು ಮೊದಲು ಬರೀ ಭತ್ತ ಬೆಳೆಯರು. ಇತ್ತೀಚೆಗೆ ಗುಡ್ಡ ಬೆಟ್ಟಗಳನ್ನ ಒತ್ತುವರಿ ಮಾಡ್ಕೊಂಡು ಅಡಿಕೆ, ಭತ್ತ, ತೆಂಗು ಬೆಳೀತಾರೆ.
ಇವಾಗ
ನೀವು ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ತುಳಸಿ ಕಟ್ಟೆ ಪೂಜೆ ಮಾಡ್ತಾರೆ. ಯಾಕೆಂದ್ರೆ ತುಳಸಿ ನಾವ್ ಯಾವ ಕಾಡ್ಗೋಗಿ ಹುಡ್ಕಿದ್ರು ಸಿಗಲ್ಲ, ಅದು ಆಯುರ್ವೇದಿಕ್ ಔಷಧಿ.
ಹೌದು.
ನಾವ್ ಯಾವುದೇ ಒಂದು ಟ್ರೈಬಲ್ ಮನೆ ಒಳಗೆ ಹೋದ್ರೆ ಮೋಟ್ ಕೋಡೆ ಅಟ್ಟ ಪ್ರತಿ ಮಲ್ಲಿರುತ್ತೆ, ಬಚ್ಚಲ ಮನೆ ಹೊರಗಡೆ ಇರುತ್ತೆ, ಬಾತ್ರೂಮ್ ಇರಲ್ಲ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಹೆಣ್ಮಕ್ಳು ಹಾಡೇಳೋದು, ಗಂಡ್ಮಕ್ಳು ಡಕ್ಕೆ ಹಿಡಿದು ಸುಗ್ಗಿ ಕುಣಿತ ಮಾಡ್ತಾರೆ. ಅವರು ಭೂತದ ಕೋಲ ಅಥವಾ ಭೂತದ ದೇವವನ್ನ ಪೂಜೆ ಮಾಡ್ತಾರೆ. ನೈಚರಲ್ಲಿ ಜಟ್ಟಿಗನ ಬನ ಪೂಜೆ ಮಾಡ್ತಾರೆ.
ಹ್ಞೂ,
ಆ ಜಟ್ಟಿಗನ ಬನದಲ್ಲಿ ವೀರರ ಆಯುಧಗಳು, ಹಂದಿ, ಹುಲಿಯನ್ನ ಪೂಜೆ ಮಾಡ್ತಾರೆ. ಹಂದಿನ ಯಾಕೆ ಪೂಜೆ ಮಾಡ್ತಾರೆ? ನಮ್ಮ ಬೆಳೆಯನ್ನು ನಾಶ ಮಾಡಬಾರದೆಂದು ಹಂದಿಯನ್ನ ಪೂಜೆ ಮಾಡ್ತಾರೆ.
ಓಕೆ.
ಹುಲಿನ ಯಾಕೆ ಪೂಜೆ ಮಾಡ್ತಾರೆ? ಕಾಡೊಳಗೆ ನಮ್ಮ ದನಕರುಗಳನ್ನ ತಿನ್ನಬಾರದೆಂದು ಹುಲಿಯನ್ನ ಪೂಜೆ ಮಾಡ್ತಾರೆ. ಇವರು ಸಿದ್ಧಿಗಳು ಬಂದು ಸೌತ್ ಆಫ್ರಿಕಾ. ಅವ್ರ ಐನೂರು ಆರ್ನೂರು ವರ್ಷಗಳ ಹಿಂದೆ ಪೋರ್ಚುಗೀಸರು ಫ್ರೆಂಚರು ಬಂದ ನಮ್ಮ ಕರ್ನಾಟಕಕ್ಕೆ ಬಂದಿದ್ದು.
ಹ್ಞೂ
ಅವರು ಸಿದ್ಧಿ, ಸಿದ್ದಾಪುರ, ಅಂಕೋಲ, ಕಾರವಾರಲ್ಲಿದ್ದಾರೆ. ಅವರು ನಮ್ಗೆನ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ,
ಇವತ್ತು ಫೋರ್ಟ್ಸ್ ಅಲ್ಲಿ ಮುಂದಿರೋರವ್ರೆ. ಅವರು ಡಮಾಮಿ ಕುಣಿತವನ್ನ ಮಾಡ್ತಾರೆ. ಇದು ಕಾಡು ಗೊಲ್ಲರ ಜುಂಜಪ್ಪನ ಗುಬ್ಬ ಅಥವಾ ದೇವಸ್ಥಾನ. ಇವರು ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ರಾಮನಗರ ಜಿಲ್ಲೆಯಲ್ಲಿದ್ದಾರೆ. ಇವರು ಒಳಗಡೆ ಜೆಂಡುಲ್ಲು, ಮೇಲ್ಗಡೆ ಬಾಳೆ ಪಟ್ಟೆ ಹಾಕಿ ದೇವಸ್ಥಾನ ಕಟ್ತಾರೆ. ಅವ್ರ ಹಳ್ಳಿ ಕಾರು ಊರಿನ ಬಸವನ ಬಿಡ್ತಾರೆ, ಗಣೆ ನುಡಿಸ್ಕೊಂಡು ಹಾಡು ಹೇಳ್ತಾರೆ.
ಓಕೆ.
ಇವರು ಇರುಳುಗರು ಬಂದು ನಮ್ಮ ರಾಮನಗರ ಜಿಲ್ಲೆಯಲ್ಲಿದ್ದಾರೆ. ಇವರು ರಾಮದೇವ್ರ ಪಾದ ಇದೆಲ್ಲ ನೋಡಿ, ಎಲ್ಲ ಇರುಳು ದುಡ್ಡಿದೆ.
ಹಾಂ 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 ಹಾಂ
ಇವರು ಬೆಟ್ಟದ ಮೊದಲು ಗುಹೆಗಳಲ್ಲಿ ವಾಸ ಮಾಡ್ಕೊಂಡು ಇಲಿ ಬೇಟೆ ಆಡೋದು, ತುಡಾ ಜೇನು ಹಿಡಿಯೋದು, ಹುಡ ಹೊಡೆಯೋದು, ಅದೆಲ್ಲದಕ್ಕಿಂತ ಮಿಗಿಲಾಗಿ ಕಣಿ ಹೇಳೋರು. ಕಣಿ ಅಂದ್ರೆ ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿತ್ತು ಅಂತ. ಒಂದ್ ಇಲಿ ಬಿಲ ತೊಡೆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೇರು ದಿನಸಿ ತಗೊಂಡೋಗೋದು ಸ್ಟೋರ್ ಮಾಡುತ್ತೆ. ಅದೆಲ್ಲ ಕಲೆಕ್ಟ್ ಮಾಡಿ ಇವ್ರು ಎತ್ಕೊಂಡ್ರು.
ಅದ್ರೊಳಗೆ ಇಟ್ಕೊಂಡಿರ್ತವೆ ಎಲ್ಲ.
ಹೌದು, ಎಲ್ಲ ತೆನ್ ತೆನ್ನೇ ಕಟ್ಕೊಂಡು ಹೋಗಿದ್ವಿ ಸರ್.
ಓಹ್, ಅದನ್ನೇ.
ನಾನು ಇವರೆಲ್ಲ ಟ್ರೈಬಲ್ ಮನೆಗೆ ಒಂದು ಇಪ್ಪತ್ತು ಇಪ್ಪತ್ತು ಸರಿ ಹೋಗಿದ್ದೆ.
ಹೌದಾ?
ನಾನು ಫೌಂಡರ್ ಚೇರ್ಮನ್ ನಾಗೇಗೌಡರ ಜೊತೆಲೆ ಹದಿನೈದು ವರ್ಷ ಇದೆ.
ವಾ.
ಅವ್ರ ಮನೇಲಿ ಅವ್ರು ನೋಡ್ಕೊಂಡು ಮೂರು ವರ್ಷ ಇದೆ.
ಹಾಂ
ನಾನು ಇಲ್ಲಿಗೆ ಸೇರಿ ಮೂವತ್ತೆರಡು ವರ್ಷ.
ಹಾಂ
ನಾವೀಗಲೂ ದಿನಗೂಲಿ ಕೆಲಸ ಮಾಡೋದು ಇಡೀ ಕರ್ನಾಟಕದಲ್ಲಿ ನಾಗೇಗೌಡರ ಜೊತೆ ವಸ್ತು ಸಂಗ್ರಹಕರು ನಾನೇ.
ಹಾಂ
ಸರ್, ಮಲೆ ಕುಡಿಯೋರು. ಮಲೆಯ ಅಂದ್ರೆ ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದಲ್ಲಿ ಆಡಿ ಅಂದ್ರೆ ಮನೆ ಕಟ್ಕೊಂಡ್ರೆ.
ಹಾಂ
ಇವರು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಾರೆ.
ಹಾಂ
ಇವರ ಕಸಬು ಕೃಷಿ ಕೆಲಸ, ಕಾಡಲ್ಲಿ ಮರದ ವಸ್ತು ಶೇಖರಣೆ, ಇದರಲ್ಲಿ ಚಾಪೆ ಬುಟ್ಟಿ ಎಣೆಯೋದು, ಗೆಜ್ಜೆಯನ್ನು ಬಿಡಿಸೋದು, ಅದೆಲ್ಲಕ್ಕಿಂತ ಮಿಗಿಲಾಗಿ ಇವರು ಬಗಣಿ ಈಚೆಲ್ಲ ಹಿಂದೆಳಿಸ್ತಾರೆ.
ಹಾಂ ಓಕೆ. ಹಾಂ
ನೋಡಿ, ಇಲ್ಲಿ ಕೃಷಿ ಕೆಲಸ ಮಾಡೋದು, ಇಲ್ಲಿ ಅಡುಗೆ ಮಾಡ್ಕೊಳ್ಳೋದು.
ಹಾಂ
ನೋಡಿ, ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದಲ್ಲಿ ಆಡಿ ಅಂದ್ರೆ ಮನೆ, ಕಾಡ ಮನೆ.
ಹಾಂ
ಇಲ್ಲಿ ಹೆಂಡ ಇಳಿಸ್ಕೊಂಡ್ ಬರ್ತಾ. ಈ ಸಲ ಬಗಣಿ ಹೆಂಡ ಸೂರ್ಯ ಹುಟ್ಟೋದಕ್ಕೆ ಮುಂಚೆ ಕುಡಿದ್ರೆ ಆಯುರ್ವೇದಿಕ್ ಔಷಧಿ, ಸೂರ್ಯನ ಕಿರಣ ಮೇಲೆ ಕುಡಿದ್ರೆ ಮದ್ದು ಬರೋದು ಹೆಂಡ. ಇದು ರೂಮು. ಈ ಕುಡಿಯ ಮಹಿಳೆಯರು ಬಹಳ ಅದ್ಭುತವಾದ ರೂಪಕ ಮಾಡ್ತಾರೆ.
ಹಾಂ
ಆ ರೂಪಕಕ್ಕೆ ಹೆಣ್ಮಕ್ಳೇ ಚೋಮನ ದುಡಿ ನುಡಿಸ್ತಾರೆ. ಆ ದುಡಿಗೆ ಕೋತಿ ಚರ್ಮ ಹಾಕ್ತಾರೆ.
ಕೋತಿ ಚರ್ಮ.
ಇದು ಕುಡಿಯ ದಂಪತಿಗಳು, ಗಂಡ ಹೆಂಡತಿ. ಅದಕ್ಕೆ ಹುಡ ಚರ್ಮ. ಸರ್, ಇವತ್ತು ನೀವು ವಾದ್ಯ ಮಾಡೋಕೆ ಹೋಗಿ ವಾದ್ಯದಲ್ಲಿ ಎಷ್ಟು ವಿಧ ಅಂದ್ರೆ ತಮಟೆ, ನಗಾರಿ, ಡೊಳ್ಳು, ಅರೆ ಅಂತ.
ಹಾಂ
ಆದರೆ ಜಾನಪದರು ವಾದ್ಯವನ್ನ ನಾಲ್ಕು ವಿಭಾಗಗಳನ್ನ ಮಾಡಿದ್ರು. ಚರ್ಮ ವಾದ್ಯ, ಊದು ವಾದ್ಯ, ತಂತಿ ವಾದ್ಯ, ತಾಳವಾದ್ಯ ಅಂತ.
ಹಾಂ ಹಾಂ
ಇವತ್ತು ತಾಳ ಬಾರ್ಸಂತ ಹೋಗಿ ತಾಳದಲ್ಲಿ ಎಷ್ಟು ವೆರೈಟೀಸ್ ಅಂತ ತಾಳ ಅಷ್ಟೇ ಅಂದಾನೆ.
ಹಾಂ
ತಾಳದಲ್ಲಿ ಇಪ್ಪತ್ತೊಂದು ವೆರೈಟೀಸ್ ತಾಳಗಳಿವೆ.
ಓಕೆ.
ಅಂದ್ರೆ ಭಾಗವನ್ಕೆ ತಾಳ, ಕೆಲಿಕೆ ತಾಳ, ಭಜನೆ ತಾಳ, ಸಣ್ಣಾಟ ತಾಳ, ಚಕ್ರ ತಾಳ, ಚಪಟೆ ತಾಳ, ಕಲಕಡಗ, ಬೀಸ್ಕಂಸಾಳೆ, ಜಾಗಟೆ, ಗಗ್ಗರಗಳು, ಎಳವರ ಗಂಟೆ, ಗೆಜ್ಜೆ ಕೋಲು, ಲೆಜೆಮೋ, ಚಿಟ್ಕೆ, ಗಿಡಬುಡಿಕೆ, ಕೋಲಾಟದ ಕೋಲು, ಚಕ್ಕೆ ಕೋಲು, ಕಂಸಾಳೆ, ಬೀಸು ಕಂಸಾಳೆ.
ಹ್ಞೂ ಹಾಂ ಹಾಂ ಹಾಂ
ಊದುವ ವಾದ್ಯದಲ್ಲಿ ಬೇಟಿ ಎಂಡೆ, ಸಿಂಗನಾದ, ತೋಟಿ, ಪುಂಗಿ, ಬಾನಸುರಿ, ಗಾಣೆ, ಶ್ರುತಿ, ಸುಂದರಿ, ಮುಖವೀಣೆ, ಪಿಳ್ಳಂಗೋವಿ, ಶ್ರುತಿ, ಶಂಖ, ಕಹಳೆ. ತಂತಿ ವಾದ್ಯದಲ್ಲಿ ಕಿಂದ್ರಿ, ಏಕ್ತಾರ, ತಂಬೂರಿ, ಚೌಡಿಕೆ, ಬಾರಿಕೆ, ತುಂತನಿ. ಆ ಬಾರಿಕೆಗೆ ತಂತಿ ಬದಲು ಕುರಿ ಕರಳನ್ನ ಒಣಗಿಸ್ಬಿಟ್ಟು ಕಟ್ತಾರೆ. ಈ ಸೌದತ್ತಿ ಎಲ್ಲವ್ವ ರೇಣುಕಾದೇವಿ ಮೇಲೆ ಹಾಡು ಹೇಳ್ಬೇಕಾದ್ರೆ ಜೋಗತೀರು ಬಳಸ್ತಾರೆ. ಚರ್ಮವಾದ್ಯದಲ್ಲಿ ಸೂರ್ಯವಾದ್ಯ, ಚಂದ್ರವಾದ್ಯ, ಡಮರುಗ, ಡಬ್ಬು, ದಮ್ಡಿ, ಗುಮಟೆ, ಗುಮಟೆ ಪಾಂಗು, ಮೊದಲೆ, ಮೃದಂಗ, ಚೆಂಡೆ, ತಾರ್ಸೆ, ಆರೆ, ಈರ್ನಾರು, ಹೆಬ್ಬಾರೆ, ರಣಬೇರಿ, ಜಗ್ಗಲಿಗೆ, ಸಮ್ಮಾಳ, ಚಿಟ್ಮೇಳ ಇವೆಲ್ಲ ಚರ್ಮವಾದ್ಯಗಳು. ಇವರು ಕುಣಿಬಿಗಳು ಬಂದು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಾರೆ.
ಹಾಂ
ಇವರು ಹೂವು ಕಟ್ಟಿ ಮಾರೋದು, ಹಣ್ಣು ತರಕಾರಿ ಮಾರೋದು, ಬಾಗ್ಲಲ್ಲಿ ಡೆಕೋರೇಷನ್ ಮಾಡೋದು, ಭತ್ತದ ಗೊನೆಲಿ ತೋರಣ ಮಾಡೋದು. ಇವರು ಕೋಲಿ ಕಂಡಿ, ಮೊದಲೇ ಬಡ್ಕಂಡಿ, ಸಿಗ್ಮಾ ಅಂತ ಹೋಳಿ ಕುಣಿತ. ಸೊ ಇವರು ಹಾಲಕ್ಕಿ ಒಕ್ಕಲಿಗರು ಬಂದು ಉತ್ತರ ಕನ್ನಡ ಜಿಲ್ಲೆ ಗೌಡ್ರಲ್ಲ ಹಾಲಕ್ಕಿ ಒಕ್ಕಲಿಗರು. ಇವರಿಗೆ ಹಾಲಕ್ಕಿ ಒಕ್ಕಲಿಗರು ಅಂತ ಯಾಕೆ ಹೆಸರು ಬಂತು ಅಂದ್ರೆ ಹಾಲು ಕೊಟ್ಟಿ ಅಕ್ಕಿ ಇಸ್ಕೊಂಡವ್ರಂತೆ, ಅದಕ್ಕೆ ಹಾಲಕ್ಕಿ ಗೌಡ್ರು.
ಹಾಂ ಹಾಂ ಹಾಂ
ಇವರ ಕಸು ಕೃಷಿ ಕೆಲಸ, ಕಾಡಲ್ಲಿ ಸೌದೆ ಕಡ್ಕೊಂಬಂದ್ ಮಾರೋದು, ಕಾಡ ಹಣ್ಣುಗಳನ್ನ ತಂದು ಮಾರಾಟ ಮಾಡೋದು. ಈ ಪದ್ಮಶ್ರೀ ಅವಾರ್ಡ್ ಸುಕ್ರಿ ಬೊಮ್ಮೇಗೌಡ ಅವಳ ಮನೆ ಸೇಮ್ ಹಿಂಗೆ ಇದೆ. ಆ ಅಮ್ಮ ಮಾರ್ಚ್ ಹದಿಮೂರನೇ ತಾರೀಕು ತೀರ್ಕೊಂಡ್ಲು, ತೊಂಬತ್ತೊಂಬತ್ತು ವರ್ಷ ಆ ಅಮ್ಮ ತೀರ್ಕೊಂಡ.
ಹಾಂ ಓ.
ನೋಡಿ, ಇದು ತಾರ್ಲೆ ಬಾರ್ಲೆ ಅಂತ ಮಾಡ್ತಾರೆ. ಈ ಹಾಲಕ್ಕಿ ಮಹಿಳೆಯರು ಮಳೆ ಹೋದ ಸಂದರ್ಭದಲ್ಲಿ ತಾರ್ಲೆ ಬಾರ್ಲೆ ಮಾಡಿದ್ರೆ ಮಳೆ ಬರ್ತಾ ಇತ್ತು, ಮಳೆ ರಾಯಿನಲ್ಲಿ ಮರೆ ಹೋಗೋದು, ಮಳೆಯನ್ನ ಕರೆಯೋದು. ಅದಕ್ಕೆ ಗುಮಟೆ ಪಾಂಗ್ ಬಳಸ್ತಾರೆ. ಮಣ್ಣಿನ ಪಾಟು, ಒಂದ್ ಕಡೆ ಉಡಾ ಚರ್ಮ, ಒಂದ್ ಕಡೆ ಹೋಲಿರುತ್ತೆ. ಇಲ್ಲಿ ಭತ್ತ ಮೆಣಸಿನ್ಕಾಯಿ ಕುಟ್ಟೋದು, ಮಕ್ಕಳನ್ನ ಆಟ ಆಡ್ಸೋದು. ಸರ್, ಇದೇ ಸುಕ್ರಿ ಬೊಮ್ಮೇಗೌಡನ ಒರಿಜಿನಲ್ ಮನೆ.
ಓಕೆ.
ಅಂಕೋಲದಿಂದ ಮೂರು ಕಿಲೋಮೀಟ್ರು ಬಡಿಗೆರೆ. ಅವಳ ಮನೆ ಮುಂದಲೇ ತಾರ್ಲೆ ಬಾರ್ಲೆ ಮಾಡ್ತಾರೋದು ಎಮ್ಮ ಇವಳೆ. ಇಲ್ಲಿ ನಾವು ಸ್ವಲ್ಪ ಜಗ್ತಿ ಎತ್ತರ ಮಾಡಿದ್ರೆ ಅವ್ರು ಸ್ವಲ್ಪ ಜಗ್ತಿ ಚಿಕ್ಕ ಇದೆ. ಅವ್ರು ಯಾಕೆ ಎತ್ತರ ಮಾಡಿ ಮನೆ ಕಟ್ತಂದ್ರೆ ರೋಡ್ ಮನೆ ನೋಡ್ಲಿ, ಮನೆ ರೋಡ್ ನೋಡ್ಲಿ ಅಂತಲ್ಲ. ಕಾಡಲ್ಲಿ ಮನೆ ಕಟ್ತಾರೆ, ಹಳ್ಳ ಕೊಳ್ಳ ಒಡ್ಕೊಂಡು ನೀರು ಒಳಗಡೆ ಬರಬಾರ್ದು, ಹುಳಾಪ್ಟ ಬರಬಾರ್ದು ಅಂತ ಎತ್ತರ ಮಾಡಿ ಮನೆ ಕಟ್ಟೋದು. ಇವೆರಡು ರೂಮು, ಡಬಲ್ ಬೆಡ್ರೂಮ್.
ಹಾಂ ಹಾಂ
ನೋಡಿ, ಇಲ್ಲಿದ್ದಾಳೆ ಅಮ್ಮ. ಈ ಅಮ್ಮನಿಗೆ ಸಾವಿರದ ಒಂಬೈನೂರ ತೊಂಬತ್ತಾರೊಳಗೆ ಜನಪದ ಲೋಕ ಪ್ರಶಸ್ತಿ, ಎರಡ್ ಸಾವಿರನೇ ಇಸ್ವಿಲಿ ನಾಡೋಜ, ಎರಡ್ ಸಾವಿರದ ಐದರೊಳಗೆ ರಾಷ್ಟ್ರ ಪ್ರಶಸ್ತಿ, ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗೆ ಪದ್ಮಶ್ರೀ ಪ್ರಶಸ್ತಿ ಬಂತು. ಈ ಅಮ್ಮ ತೀರ್ಕೊಂಡಾಗ ತೊಂಬತ್ತೊಂಬತ್ತು ವರ್ಷ. ಈ ಅಮ್ಮ ಮದುವೆ ಆದಾಗ ಹನ್ನೊಂದು ವರ್ಷ ಹುಡುಗಿ, ಗಂಡಗೆ ಐವತ್ತೈದು ವರ್ಷ. ಈ ಅಮ್ಮನ ಮಕ್ಕಳಿಗೆ ಒಬ್ಬ ಸಾಕು ಮಗುನ ಸಾಕೊಂಡಿದ್ದಾಳೆ. ಸರ್ಕಾರ ಮನೆಯೆಲ್ಲ ಹೊಡೆದೊಂದು ಮೋಡ್ ಮನೆ ಕಟ್ಕೊಟ್ಟಿದೆ. ಇವತ್ತು ಎಂಟನೇ ತರಗತಿ ಕನ್ನಡ ಲ್ಯಾಂಗ್ವೇಜಲ್ಲಿ ಸುಕ್ರಿ ಬೊಮ್ಮೇಗೌಡದ ಲೆಸನ್ ಇದೆ. ಸುಗ್ಗಿ ಕುಣಿತ, ಸುಗ್ಗಿ ಕುಣಿತದ ಡ್ರೆಸ್.
ಹಾಂ
ಇದು ಪಕರಣ ಅಗರಣ ಅಂತಾರೆ. ಮೊದಲಿವರು ಬರೀ ಬೆತ್ತಲಲ್ಲಿ ಕುಣಿಯರು, ಕಾಲ ಬದಲಾದ ಸೊಪ್ಪು ಕಟ್ಕೊಂಡ್ರು, ಇನ್ನೂ ಕಾಲ ಬದಲಂತೆ ಮನ ಬಂದ ಡ್ರೆಸ್ ಹಾಕೊಂಡು.
ಮನೆ ಮುಂದೆ ಡ್ರೆಸ್ ಹಾಕೊಂಡು.
ಇದು ಅವ್ರ ಗುಮಟೆ ಕಲಾ ಪ್ರದರ್ಶನ, ಅವ್ರದ್ದು ಅಡಿಗೆ ಮನೆಗೆ ಓಪನ್ ಕಿಚನ್ ಮತ್ತೆ ಬರ್ತಾರೆ. ನ್ಯೂ ಫ್ಯಾಷನ್ ಅಂತಾರೆ, ಹಳೆ ಟೆಂಡರ್.
ಹಾಂ ಹ್ಞೂ
ಸರ್, ಲಾಸ್ಟ್ ಗೌಳಿಯರು. ಗೌಳಿಯರು ಬಂದು ನಮ್ಮ ಕರ್ನಾಟಕನವರು, ಮಹಾರಾಷ್ಟ್ರ ಗೋವಾದವರು. ಅವರು ವಲಸೆ ಬಂದಿದ್ದು. ಅವರು ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ, ಬೆಳಗಾಂ, ಧಾರವಾಡ, ಹಾವೇರಿ ಈ ಭಾಗದಲ್ಲಿದ್ದಾರೆ.
ಹ್ಞೂ
ಅವರ ಕಸಬು ಹೈನುಗಾರಿಕೆ. ಅವರ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮಾರಿ ತಮ್ಮ ಜೀವನ ಸಾಕ್ತರು. ನೋಡಿ, ಇಲ್ಲಿ ಕಾಡಲ್ಲಿ ಎಮ್ಮೆ ಮೇಯಿಸ್ತಾ ಇದ್ದಾರೆ. ಈ ಅಮ್ಮ ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪ ಮಾರ್ಕೊಂಬರ್ತಾ ಇದ್ದಾಳೆ. ಈ ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಬರುತ್ತೆ. ಈ ಎಮ್ಮೆ ಬಂದು ಒಂದು ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ. ಹಾಲು ಕರಿಯೋದು. ಈ ಒಲೆ ಬೂದಿ ಬರುತ್ತಲ್ಲ, ಆ ಒಲೆ ಬೂದಿ ಒಳಗೆ ಪಾತ್ರೆ ತೊಳೆಯೋದು. ಇವ್ರದ್ದು ಹೌದು, ಇವ್ರದ್ದು ದೊಡ್ಡ ಹಬ್ಬ ಹೋಳಿ ಹಬ್ಬ.
ಅವಾಗೆಲ್ಲ ಬಲೆ ಬುದಿನೇ ತೊಳಿತಿದ್ದು.
ನೋಡಿ, ಹೋಳಿ ಕುಣಿತ, ಹೋಳಿ ಕುಣಿತ, ಅಡಿಗೆ ಮನೆ, ಬೆಡ್ರೂಮು, ಮಕ್ಕಳನ್ನ ಕೂಸು ಮರಿ ಉಪ್ಪಿನ ಮೂಟೆ, ಅರಣ್ಯದಲ್ಲಿ ಬದುಕು, ಪಶುಸಂಗೋಪನೆ, ಮೂಲ ಉಡುಪು, ಮಜ್ಜೆ ಕಡಿಯೋದು, ಗೌಳಿ ಸಂಸಾರ.
ಹಾಂ ಹಾಂ
ಸರ್, ಇಷ್ಟೇ ಟ್ರೈಬಲ್ಸ್. ಇನ್ನೆಲ್ಲ ಕೆಳಗಡೆ ಮ್ಯೂಸಿಯಂ ಇದೆ, ಅದೆಲ್ಲ.
ಹೌದಾ? ಓಕೆ, ಚೆನ್ನಾಗಿದೆ. ನೀವು ಇವಾಗ ಅವಾಗಿಂದ ನೋಡ್ಕೊಂಡಿದ್ದು ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀರಾ.
ಸರ್, ನಾನು ಎಲ್ಲ ಟ್ರೈಬಲ್ ಮನೆಗೂ ಹೋಗಿದ್ದೀನಿ ಸರ್. ನಾನು ನಾನು ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ಸರಿ ಹೋಗಿದ್ದೀನಿ. ನಾನು ನಾಗೇಗೌಡರ ಜೊತೆಲೆ ಹದಿನೈದು ವರ್ಷ ಇದ್ದು ಅವ್ರ ಮನೇಲೆ ಹೌದು, ಅದೆಲ್ಲ ವಸ್ತು ಜೋಡಿಸಿರೋದು, ಡ್ರೆಸ್ ಮಾಡಿರೋದೆಲ್ಲ ನಾನೇ.
ಓಕೆ. ಓ, ನಾಗೇಗೌಡರು ಮ್ಯೂಸಿಯಮ್ ಇದೆಯಲ್ಲ.
ಅವ್ರ ಜೊತೆಲೆ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ವಸ್ತು ಸಂಗ್ರಹ ತಂದಿದ್ದು ನಾನೇ. ಅಂದರೆ ನಾವು ಈಗಲೂ ದಿನಗೂಲಿ.
ಹೋಗು ಬಾ, ನಿಂತ್ಕೋ, ನಿಂತಿಗೆ ನಿಂತ್ಕೋ, ಕಂಬಿತಿಗೆ ನಿಂತ್ಕೋ.
ಸರಿ ಸರಿ.
ಅದಾಗುತ್ತೆ, ಕ್ಯಾಪ್ಚರ್ ಆಗುತ್ತೆ. ನೀವು ಇದು ಯಾವ ಊರು?
ನಾನು ಮದ್ದೂರು ಸರ್, ಮದ್ದೂರು ಹತ್ರ ಹದಿನೈದು ಕಿಲೋಮೀಟರ್ ಮದ್ದೂರಿಂದ.
ಮದ್ದೂರು. ಹಾಂ
ಡೈಲಿ ಅಪ್ ಡೌನ್ ಹಾಗೆ ಹೋಗು.
ಹಾಂ, ಹಿಂಗೆ ಹೋಗಿ ಬನ್ನಿ. ಸರಿ ಸರ್, thanks.
ಆಯ್ತು.
ಏನೋ ಹುಳ ನೋಡು, ಅದು ಏನು ಹುಳ ಅವು? ಓ, ಇದು ಕೂಡ ಅದು ಏನಂತಾರೆ ಅದಕ್ಕೆ,
ನೀರುಳ
ಇನ್ನೂ ತುಂಬಾ ನೋಡಕ್ಕಿದೆ ಫೋಟೋಗಳು.
ನೀರುಳಲ್ಲ ಮಗ್ನೆ, ಈ ಮಂಗಳೂರು ಕಡೆ ಅಲ್ಲಿ ಜಿಗಣೆ ಜಿಗಣೆ
ಕೆಲವು ಕಡೆ ರೆಸ್ಟ್ರಿಕ್ಷನ್ ಇದೆ, ತೆಗಿಯಂಗಿಲ್ಲ ಫೋಟೋಸು. ಸೊ ನೀವು ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ಬೇಕು.
ಜಿಗಣೆ ಜಿಗಣೆ ಅವು,
ಮಕ್ಳು ಕರ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ.
ಹುಳ ನೋಡು.
ತುಂಬಾ ಅವ್ರಿಗೂ ಅರ್ಥ ಆಗುತ್ತೆ ಮುಂದೆ ಏನು ಏನೇನಿತ್ತು ಹಿಂದೆ ನಮ್ಮ ತಾತಿರ್ ಕಾಲದಲ್ಲಿ ಮುತ್ತಾತಿರ್ ಕಾಲದಲ್ಲಿ ಏನೇನಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಅರ್ಥ ಆಗುತ್ತೆ.
ಶಶಿ ಜಿಗಣೆ ಕಣವು ಅವು. ಏ ಕೈ ಏರ್ಕ
ಮಕ್ಳು ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ನೀರಿದಾವ.
ಸೊ ಅಲ್ಲಿಂದ ಮುಂದೆ ಬಂದ್ವಿ. ಮುಂದೆ ಬಂದ್ರೆ ಸಣ್ಣ ಮಕ್ಳು ಆಡಕ್ಕೆ ಪ್ಲೇ ಗ್ರೌಂಡ್ ಕೂಡ ಮಾಡಿದ್ದಾರೆ. ಒಂದ್ half an hour one hour ಅಲ್ಲೂ ಟೈಮ್ ಸ್ಪೆಂಡ್ ಮಾಡ್ಬೋದು ಚಿಕ್ಕ ಚಿಕ್ಕ ಮಕ್ಳಿಗೆ.
Fishing equipments ಫಿಶಿಂಗ್ ಮಾಡಕ್ಕೆ.
ಏರೋಪ್ಲೇನ್ ನೋಡು ಹೆಂಗವೆ, ಟ್ರೈನ್ ನೋಡಿ ಹೆಂಗವೆ, ಹಸು ನೋಡಿ ಹೆಂಗವೆ, ಯಾರಿಲ್ಲ.
ಬರಮ್ಮ ಅಷ್ಟೇ.
ಬರಮ್ಮ ಅಷ್ಟೇ.
ಸೊ ಅಲ್ಲಿಂದ ಮುಂದೆ ಬಂದು ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿಂದ ಬೆಂಗಳೂರು ಕಡೆಗೆ ಟಾಟಾ ಬಾಯ್ ಬಾಯ್ ಮಾಡ್ಬಿಟ್ಟು ಬಂದ್ಬಿಟ್ವಿ ವಾಪಸ್ಸು.
ಅದೇನಿಲ್ಲ ಬಾ.
ಸೊ ನಿಗ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Tata bye bye, see you, take care.
Yeah.